ನಮಸ್ಕಾರ ವೀಕ್ಷಕರೇ, ಆರ್ ಟಿ ನ್ಯೂಸ್ಗೆ ಸ್ವಾಗತ.
ಆ ಪ್ರಕಾರ ಅದನ್ನ ಡಿ ಸಿ ಅವರು ಒಂದು ಮೀಟಿಂಗ್ ಮಾಡಿದ್ರು. ಅವ್ರ ನಿರ್ದೇಶನ ಪ್ರಕಾರ ಎಲ್ಲ ಇದು ಮಾಡಿ ಡಿ ಸಿ ಅವ್ರಿಗೆ ಕೊಟ್ಟಿದ್ದೀವಿ.
ಅದೇ ಅದೇ ಆಸ್ ಪರ್ ನೀವೇನಿದ್ರೆ ಅದನ್ನ ಕ್ಲಾರಿಫಿಕೇಶನ್ ಆಯ್ತು, ನೀವು ಲೆಟರ್.
ಯಾರೂ ಸಹಿತ ಎದ್ಕೋಬೇಡಿ, ಎಲ್ಲರೂ ಕುಂತಲ್ಲೇ ಕುತ್ಕೊಳ್ಳಿ, ಕುಂತಲ್ಲೇ ಕುತ್ಕೊಳ್ಳಿ ದಯಮಾಡಿ. ಎಲ್ ಯಾರೂ ಸಹಿತ ಎದ್ದು ನಿಂತ್ಕೋಬೇಡಿ, ಯಾಕಂದ್ರೆ ಎಲ್ಲರೂ ಹೇಳೋದ್ರಿಂದ ಯಾವುದೂ ಬಗೆಹರಿಯಲ್ಲ. ಎಲ್ಲರೂ ಕುಂತ್ಕೋ ಕೂತ್ಕೊಳ್ಳಿ.
ಅಂದ್ರೆ ಆಗೋದಿಲ್ಲ, ದಯಮಾಡಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ರಿ.
ಮೇಡಮ್, ಲೈಸೆನ್ಸ್ ಅಷ್ಟೇ ಆಯ್ತು, ನಾವು ಬೇರೆ ವಿಷಯ ಗೌರ್ಮೆಂಟ್ ಲೆವೆಲ್ದಾಗ ಇದು ಏನಾದಿಲ್ಲ, ಲೈಸೆನ್ಸ್ ವಿಷಯ ಅಷ್ಟೇ ಆಯ್ತು.
ಪೇಪರ್ ಇಲ್ಲ, ನನ್ಗೆ ಗೊತ್ತೈತೆ, ಮ್ಯಾಟರ್ ನಾ ಹೇಳ್ತಾನೆ, ನೀವು ಕೇಳಿ. ನೂರಕ್ಕೆ ನೂರಷ್ಟು ಈ ಮಾತು ಒಪ್ಕೋತೇನೋ. ಆ ಕೋರ್ಟ್ ಕಾಪಿ ಆದ ಕೂಡಲೇ ಕೆಳಗೆ respondent six is having a rights ಅಂತ ಬರ್ದಾರ. ಇರ್ಲಿ ಮೇಡಮ್, ಅವ್ರು
ಹೇಳಿದ್ನಲ್ಪ ಅದನ್ನೇ ನಾನು.
ನನಗೆ ಮಾತಾಡಕ್ ಬಿಟ್ರೆ ಹೇಳ್ತೇನ್ರಿ. ಅದನ್ನ ಹೇಳಿದೇವಂತ ಅಲ್ಲಿ ಏನ್ ಹೇಳಿದಾರೆ ಅನ್ನೋದನ್ನ ಹೇಳ್ಬೇಕಲ್ಲ. ರೆಸ್ಪಾಂಡೆಂಟ್ ಅದ್ ನೋಡಿದ ಕೂಡಲೇ ಮುಂದಿನ ಕೇಳ್ತೇನೆ ಇರ್ರಿ.
ಒಂದ್ ಮೇಡಮ್ ಅವರ, ನಮ್ಮ ರೈತರು ಯಾವ ರೀತಿ ಮಾತಾಡ್ತಾರೋ ನಿಮ್ಗೆ ಗೊತ್ತೈತಿ, ಬೇಡದ ವಿಷಯ ಗೊತ್ತೈತಿ. ಈಗಾಗಲೇ ಹೈಕೋರ್ಟ್ ಅಲ್ಲಿ ಕೇಸ್ ನಡೀತಿರ್ತಕ್ಕ ನಡೀತಿರ್ಬೇಕಾದ್ರೆ ಯಾವುದೇ ರೀತಿ ಲೈಸೆನ್ಸ್ ರದ್ದು ಮಾಡಬಾರ್ದು ಅಂತ ಜಿಲ್ಲಾಧಿಕಾರಿಗಳು ಹೇಳಿದರು. ಅದನ್ನ ಕೋರ್ಟ್ ಮುಖಾಂತರ ಮಾಡೋಣ ಅಂದರು, ಅದಕ್ಕೆ ಒಪ್ಪಿಗೆ ಕೊಡೋಣ ರೀ. ಆದ್ರ ನಿಲ್ರಿ, ಲೈಸೆನ್ಸ್ ಕೋರ್ಟ್ದಾಗ ಕೇಸ್ ಇರ್ಬೇಕಾದ್ರೆ ಲೈಸೆನ್ಸ್ ರಿನ್ಯೂ ಮಾಡಕ್ ಅಧಿಕಾರ ಐತೆ ಅಂತ ಹೇಳ್ರಿ ಮೇಡಮ್. ಇದಕ್ಕಷ್ಟ ಅನ್ಸರ್.
ಲೈಸೆನ್ಸ್ ಈಗ ಕೋರ್ಟ್ನಾಗ ರದ್ದು ಮಾಡಕ್ ಬರಲ್ರಿ. ಕೋರ್ಟ್ದಾಗ ಕೇಸ್ ಇದ್ದಾಗ ಲೈಸೆನ್ಸ್ ಹೆಂಗ್ ರಿನ್ಯೂವಲ್ ಮಾಡಕ್ ಸಾಧ್ಯತೆ ರೀ? ಪುರಸಭೆ ಲೈಸೆನ್ಸ್
ಅವರು ಈಗಾಗಲೇ ಅವರು ಏನ ಪಿಟಿಷನ್ ಫೈಲ್ ರಿಟ್ ಅರ್ಜಿ ಸಲ್ಲಿಸಿರಲ್ರಿ ಮ್ಯಾಮ್, ಆ ಟೈಮ್ದಾಗ ಇವರೇ ಸ್ವತಃ ಒಂದೇ ದಿನದಲ್ಲಿ ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದೇ ದಿನ ಎಲ್ಲರೂ ಲೈಸೆನ್ಸ್ ನ ರಿನ್ಯೂ ಮಾಡಿ ಕೊಟ್ಟಿದ್ದಾರೆ. ಇ- ಇವರಿಗೆ ಅವರು
ಇನ್ನೊಂದು ಒಬ್ರು ತೀರ್ಕೊಂಡವ್ರದ್ದು ಲೈಸೆನ್ಸ್ ರಿನ್ಯೂವಲ್ ಮಾಡ್ಯಾರ, ಒಬ್ರು ತೀರ್ಕೊಂಡವ್ರು.
ನೋಡ್ರಿ, ತೀರ್ಕೊಂಡವರು ಸಹಿತ ಇಲ್ಲಿ ನ್ಯಾಯ ಬೇಡ. ಏ, ಒಂದ್ ಸೆಕೆಂಡ್ ನಿಲ್ರಿ. ಇಲ್ಲಿ ಯಾರೂ ದಬ್ಬಾಳಿಕೆ ಮಾತ್ರ ಬೇಡ, ದಯಮಾಡಿ ಶಾಂತತೆ ಕಾಪಾಡ್ಕೊಳ್ರಿ. ನಾವು ಕೇಳೋದು ಒಂದರಿ ಮೇಡಮ್ ಅವರ, ಇವಾಗ ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಲ್ಲಾ ಲೈಸೆನ್ಸ್ ರಿನ್ಯೂ ಮಾಡ್ಯಾರ. ಒಂದೇದು ತೀರ್ಕೊಂಡಂತ ವ್ಯಕ್ತಿಗಳು ಸಿಗ್ನೇಚರ್ ಇಲ್ದ ಆ ಸತ್ತ ವ್ಯಕ್ತಿ ಹೆಂಗ್ ಎದ್ದು ಬಂದು ಸಿಗ್ನೇಚರ್ ಮಾಡಿದ್ರು ನಮಗಂತೂ ಗೊತ್ತಿಲ್ಲ. ಅವ್ರದ್ದು ಹೆಂಗ್ ಲೈಸೆನ್ಸ್ ರಿನ್ಯೂ ಆಯ್ತು ಅದು ನಮಗ್ ಗೊತ್ತಿಲ್ಲ. ಮತ್ತೆ ಎಟ್ ಅ ಟೈಮ್ ಎಲ್ಲಾರ್ದು ಒಂದೇ ದಿನ ಮಾಡಿ ಕೊಡ್ತಕ್ಕಂತ ನಮ್ಮ ಚೀಫ್ ಆಫೀಸರ್ ಅವ್ರ ತಲೆ ಅಂತದೈತೆ ಅನ್ನೋದು ನಮಗೂ ಗೊತ್ತಿಲ್ಲ. ನಿಲ್ರಿ, ಇನ್ನೊಂದು ಲೈಸೆನ್ಸ್ ರದ್ದು ಮಾಡಕ್ ಅವಕಾಶ ಇಲ್ಲ ಅಂದ್ಮೇಲೆ ಲೈಸೆನ್ಸ್ ರಿನ್ಯೂ ಮಾಡಕ್ ಬಿ ನಮ್ಮ ನ್ಯಾಯ ನ್ಯಾಯಾಂಗದಾಗ ಅವಕಾಶ ಇಲ್ರಿ. ಅದನ್ನ ರಿನ್ಯೂ ಮಾಡಕ್ ಅವಕಾಶ ಕೊಡೋದಿಲ್ರಿ. ಆ ರಿನ್ಯೂ ಮಾಡಿದ್ರೆ ರದ್ದು ಮಾಡಂತ ಹೇಳಿ.
ನಾನು ಹೇಳ್ತೀನಿ ಕೇಳಿ. ಈಗ ಈಗ ಅವ್ರೇನಿದಾರಲ್ಲ, ಅದ್ರಾಗ ಪಾರ್ಟಿ ಇಲ್ಲ ಆ ಕೋರ್ಟ್ ಕೇಸ್ನಾಗ. ಹಿಂಗಾಗಿ ಅವ್ರ ಗಮನಕ್ಕೆ ಬಂದಿರಕ್ಕಿಲ್ಲ, ಅವರು ಮಾಡ್ಕೊಟ್ಟಿದ್ದಾರೆ, ಸರಿನಾ? ಈಗ ಏನೈತಿ ಕೋರ್ಟ್
ಇಲ್ಲೇ ನೀರು ಇಟ್ಟಿದ್ದಾರೆ. ಆದ್ರೂ ಸಹಿತ ನಮ್ಮ ರೈತರು ಯಾರೂ ನೀರು ಕೊಟ್ಟಿಲ್ಲ. ಈಗಾಗಲೇ ಒಬ್ರು ಬೈಲನ್ನವರಂತ ಒಬ್ರು ಆ, ನಮ್ಮ ರೈತ ಸಂಘಟನೆಯವರು ನೀರು ಕುಡಿಯದೆ ಚಕ್ರ ಬಂದು ಬಿದ್ರು. ಅವ್ರಿಗೆ ಹಾಸ್ಪಿಟಲ್ ಅವ್ರಿಗೆ ಕರ್ಸ, ಇಲ್ಲಿ ಹುಕ್ಕೇರಿ ಸಾರ್ವಜನಿಕ ಆಸ್ಪತ್ರೆಯವ್ರನ್ನ ಕರೆಸಿದ್ವಿ. ಅವ್ರ ಚಾಲಕರು ಒಬ್ರು ಬಂದ್ರ ಅಂತಾರೆ. ಅವ್ರು ಹೇಳಿದ್ರು, ಆ, ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ ಅಂತ ಹೇಳ್ತಾರೆ ಮ್ಯಾಮ್. ನಮ್ಮ ರ- ಅಲ್ಲ ಅಲ್ಲ ಒಂದ್ ನಿಮಿಷ ನಿಲ್ರಿ. ಈಗ ಆ ವಿಷಯ ಮುಟ್ಟೋದ್ರಿಂದ ಮ್ಯಾಮ್ ಅವರಿಗೆ ನಾವು ನಮ್ಮ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಮಗೆ ಅವಕಾಶ ಇಲ್ಲ ಅಂತ ಹೇಳಿ ನಾವು ಒಂದು ಖಾಸಗಿ ಆಸ್ಪತ್ರೆಗೆ ನಮ್ಮ ಒಬ್ಬ ರೈತ ಸದಸ್ಯರನ್ನ ನಾವು ಬೇರೆ ಕಡೆ ಒಂದು ಚಿಕಿತ್ಸೆಗೆ ವ್ಯವಸ್ಥೆಯನ್ನು ಮಾಡಿದ್ವಿ. ಅಲ್ಲಿ ಆ ಆ ವ್ಯಕ್ತಿ ಚಿಕಿತ್ಸೆಯನ್ನ ಪಡೆಯದೆ, ನಾ ಸತ್ತರೆ ಸಾಯವಲ್ಲಿ ನನಗೆ ಜಯ ಸಿಗ್ಲಿ ಮೊದಲ ಅಂತ ಆ ವ್ಯಕ್ತಿ.
ಮೇಡಮ ಮೇಡಮ್ ಇಲ್ಲ ಇಲ್ಲ, ಅದು ಹೇಳೋದು ಬೇಡ ಮೇಡಮ್, ನಮಗೆ ಗೊತ್ತೈತೆ. ಇವ್ರು ಮಾಡಿದ ನಾಟಕ ಮತ್ತೆ ಮುಂದುವರೆ ಹೋಗುತ್ತೈತೆ. ನಾವೆಲ್ಲ ಕೇಳಬಿಟ್ಟು ಇವ್ರು ಬಡವ್ರ ಕೆಲಸ ಮಾಡಕ್ ಕಲಿಲ್ಲ ಮೇಡಮ್. ಇವ್ರು ಇವ್ರು ಒಂದರೆ ಬಡವ್ರ ಕೆಲಸ ಮಾಡಕ್ಕೆ ಒಂದು ಹಾದಿ ಇಲ್ಲ ಅಂತೇಳಿ ಅಲ್ಲಲ್ಲ, ಒಂದು ಹಾದಿ ಇಲ್ಲ ಅಂತ ಸಿ ಎಂ ಅವ್ರ ಕಡೆ ಲೆಟರ್ ಬಂದೈತಿ, ಡಿ ಸಿ ಅವ್ರ ಕಡೆ ಲೆಟರ್ ಬಂದೈತಿ. ಅದಕ್ಕೊಂದು ಹಾದಿ ಕೊಡಕತ್ತಿಲ್ಲ ಮೇಡಮ್. ಇವ್ರ ಇವ್ರು ಪರ್ಮಿಷನ್ ಕೊಟ್ಟಾರ ಆ ಕಟ್ಟಡಕ್ಕ. ಇವ್ರು ಮಾಡೋದು ಒಂದಲ್ಲ ಎರಡಲ್ಲ, ಇವ್ರು ಭಾಳ ಮೇಡಮ್. ಇಲ್ಲಿವರೆಗೆ ನಾವು ಪ್ರಿಂಟ್ ಪ್ರಿಂಟ್ ನಿಮ್ಗೆ ಕೊಡ್ತೀವಿ ಮೇಡಮ. ನೂರು ಕೇಸ್ ಕೊಡ್ತೀನಿ ಇವ್ರ ಮೇಲೆ. ನೀವು ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು. ನಾನು ನೂರು ಕೇಸ್ ಕೊಡ್ತೇನೆ, ಪ್ರೂಫ್ ಸಮೇತನ ಕೊಡ್ತೇನೆ, ವಿಡಿಯೋ ಸಮೇತ ಕೊಡ್ತೇನೆ, ಆಡಿಯೋ ಸಮೇತನ ಕೊಡ್ತೇನೆ, ಪ್ರೂಫ್ ಸಮೇತನ ಕೊಡ್ತೇನೆ ರೀ.
ಆಯ್ತಾಯ್ತು, ಸೆಕೆಂಡ್. ಈಗ ಅವ್ರೇನ್ ಹೇಳ್ತಾರೆ, ಈಗ ಒಟ್ಟಿಗೆ ಅಪ್ಲಿಕೇಶನ್ ಏನ್ ಬಂದವಂತಾರಲ್ಲ, ಅದನ್ನ
ಮೇಡಮ್, ಅದು ಆನ್ಲೈನ್ ಅಪ್ಲಿಕೇಶನ್ ಅದ. ಹಾಂ, ಯಾರೋ ಬೇಕಾದರೂ ಮಾಡಿ ಅಪ್ಲಿಕೇಶನ್ ಆನ್ಲೈನ್ದಾಗ ಹಾಕೋಬಹುದು. ಯಾಕೆ ಡೈರೆಕ್ಟ್ ಅಲ್ರಿ, ಸತ್ತಾರ ಬರ್ತಾರ ನನಗೆ ಗೊತ್ತಿರ್ತೈತೆ ಏನ್ರಿ? ಆನ್ಲೈನ್ ಅಪ್ಲಿಕೇಶನ್ ಹಾಕಿರ್ತಾರೆ, ರಿನ್ಯೂವಲ್ ಆಗಿರ್ತದೆ. ಯಾವ್ದು ಅದ ನಮ್ಮ ಸಿಗ್ನೇಚರ್, ಬೇಸ್ ಬೇಸ್ ಸಿಗ್ನೇಚರ್ ಆನ್ಲೈನ್ ಆಗಿರ್ತದ. ಅದ ಆನ್ಲೈನ್ ಸಿಗ್ನೇಚರ್ ಆಗಿರ್ತದ ಬೇಸ್.
ಮೇಡಮ್ ರೀ, ಡೆತ್ ಆಗ್ಯಾರ, ಆನ್ಲೈನ್ ಅಪ್ಲಿಕೇಶನ್ ಬಂದೈತೆ. ಅಲ್ಲಲ್ಲ, ಡೆತ್ ಆದವ್ರದ್ದು ನಾವು ಆನ್ಲೈನ್ ಅಪ್ಲಿಕೇಶನ್ ಕಳಿಸ್ತೀವಿ, ಇವ್ರು ಮಾಡ್ಕೊಡ್ಬೇಕು. ಬೇರೆ ಕೆಲಸಕ್ಕೆ ಬಂದ್ರ ಡೆತ್ ಆಗ್ಯಾರ, ಅವ್ರದ್ದು ಆನ್ಲೈನ್ ಅಪ್ಲಿಕೇಶನ್ ಕಳಿಸು, ಇವತ್ತಿನ ಇವತ್ತ ಪಾಸ್ ಮಾಡ್ಕೊಡ್ಬೇಕು. ಅದನ್ನ ಮಾಡ್ಕೊಡ್ತಾರೆ ಕೇಳಿ, ನಾ ಕಳಿಸ್ತಾನೆ, ಹತ್ತು ನಿಮಿಷ ಕಳಿಸ್ತಾನೆ, ಅವ್ರ ಅಪ್ಲಿಕೇಶನ್ ಮಾಡ್ಕೊಡ್ಬೇಕು ಇವ್ರು. ಸಾಹೇಬ್ರ, ನೀವು ಪರಿಶೀಲನೆ ಮಾಡಕತ್ತ ಸರ್ಕಲ್ ಸಿಗತ್ತ ಎರಡು ತಿಂಗಳ ತಿಂಗಳು ನೋಡತ್ತೇವೆ ನಾವ. ಸಾಹೇಬ್ರ ಸಾಹೇಬ್ರ ನೀವು ಎರಡು ಮೂವತ್ತೆರಡು ದಿನ ಸೇಫ್ ಮಾಡತ್ರಿ, ನಮಗ್ ಗೊತ್ತೈತಿ. ನೀವು ಅವ್ರ ಪರವಾಗಿ ನಿಂತೀರಿ, ಅವ್ರದಾಗ ರೊಕ್ಕ ಎರಡು ತಿಂದ್ರು ನಮಗ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ನೀವು ಬಂದ್ ಮಾಡ್ರಿ. ಇದು ಈಗ ನಾಟಕ ಮಾಡತ್ತೀರಿ, ನಾಟಕ ಮಾಡೋದು ಬಂದ್ ಮಾಡ್ರಿ. ಅಲ್ಲಲ್ಲ, ಬಡವರ ಪರವಾಗಿ ಕೆಲಸ ಮಾಡ್ರಿ ಸಾಹೇಬ್ರ, ಬಡವರ ಪರವಾಗಿ ಕೆಲಸ ಮಾಡ್ರಿ, ರೈತರ ಪರವಾಗಿ ಕೆಲಸ ಮಾಡ್ರಿ. ಅಲ್ಲ, ನೀವ ನೀವು ತಗೊಳ್ಳುವಂತ ತಗೊಳ್ಳುವಂತ ಏನ್ ಪೇಮೆಂಟ್ ಇಲ್ಲ, ರೈತರ ಬಡವರ ಸುರಿಸಿದ ಹಣ ಆಯ್ತದ. ಟ್ಯಾಕ್ಸ್ ದಾಗ ಏನ ಟ್ಯಾಕ್ಸ್ ಗೌರ್ಮೆಂಟ್ ನಿಮ್ಗೆ ಪೇಮೆಂಟ್ ಕೊಡಂಗಿಲ್ಲ, ರೈತರ ಟ್ಯಾಕ್ಸ್ ನೀವು ತಗೊಂತೀರಿ. ಅದನ್ನ ಅರ್ಥ ಮಾಡ್ಕೋರಿ. ರೈತರ ಅನ್ನ ತಿನ್ನತ್ತೀರಿ. ಅಲ್ಲ, ವ್ಯಾಪಾರಸ್ಥರ ಅನ್ನ ತಿನ್ನತ್ತೀರಿ, ನೀವು ರೈತರ ಅನ್ನ ತಿನ್ನತ್ತೀರಿ, ಅರ್ಥ ಮಾಡ್ಕೋರಿ.
ಇದು ಅಷ್ಟೇ ಅಲ್ರಿ ಸರ. ಮೇಡಮ್ ಮೇಡಮ್, ಏ ನಿಲ್ರಿ ನಿಲ್ರಿ.